ಮಾಳ ಹಾಕೊಂಡವರು ಎಲ್ಲರಿಗೆ ಸಂತರು ಅಂತ ಅಲ್ಲಾಕ ಬರುವುದಿಲ್ಲ. ಲಿಂಗ ಕಟ್ಟಿಕೊಂಡವರು ಎಲ್ಲರಿಗೆ ಶರಣರು ಅಂತ ಅಲ್ಲಾಕ ಬರುವುದಿಲ್ಲ. ಕ್ಯಾಮಿ ಹಾಕೊಂಡವರು ಎಲ್ಲರಿಗೆ ಸಾಧುಗಳು ಅಂತ ಅಲ್ಲಾಕ ಬರುವುದಿಲ್ಲ. 8 ವರ್ಷ ಇದ್ದಂತಹ ಮುಕ್ತಾಬಾಯಿ ಹೇಳತಾಳು, ಯಾರಿಗೆ ಸಂತರು ಅನ್ನಬೇಕು ಅಂತ. ಸಂತ ತೋಚಿ ಜಾನಾ ಜಗಿ, ದಯಾ ಕ್ಷಮಾ ಜಾಚೆ ಅಂಗಿ, ಲೋಭ ಅಹಂತಾ ನಹೆ ಮನ, ಜಗಿ ವಿರಕ್ತಿ ತೋಚಿ ಜಾನ. ಯಾರಿಗೆ ಸಂತರು ಅಂತ ಅನ್ನಬೇಕು ಅಂದರ, ಯಾರಲ್ಲಿ ದಯಾ ಐತಿ, ಯಾರಲ್ಲಿ ಕ್ಷಮಾ ಐತಿ, ಯಾರಲ್ಲಿ ಶಾಂತಿ ಐತಿ, ಅವರಿಗೆ ಸಂತರು ಅನ್ನಬೇಕು. ದಯಾ ಕ್ಷಮಾ ಶಾಂತಿ ತೇತೆ ದೇವಾಚೆ ವಸತಿ. ಅಂತಹ ದಯಾಗುಣ, ಅಂತಹ ಕರುಣಾಗುಣ ನಾವು ಎಲ್ಲ ಸಂತರಲ್ಲಿ, ಶರಣರಲ್ಲಿ ಕಾಣುತ್ತೇವು. ಶಾಂತಿ ಬ್ರಹ್ಮ ಚೈತನ್ಯ ಸಂತ ಏಕನಾಥ್ ಮಹಾರಾಜರು ಕತ್ತಿಗೆ ತೀರ್ಥ ಕುಡಿಸಿದರು. ಅವರದು ಎಂತಹ ದಯಾ! ನೀವು ಕೇಳಿರಬಹುದು, ಕಾಶಿ ಕ್ಷೇತ್ರಕ್ಕೆ ಹೋದ ನಂತರ ಕಾಶಿಯ ತೀರ್ಥ ರಾಮೇಶ್ವರಕ್ಕ ತಂದ ಹಾಕಿದಾಗ ಕಾಶಿಯ ಯಾತ್ರಾ ಪೂರ್ಣವಾಗತೈತಿ. ಸಂತ ಏಕನಾಥ್ ಮಹಾರಾಜರು ಕಾಶಿಯ ಯಾತ್ರಾಕ ಹೋಗಿದರು. ಅವರ ಜೊತೆಯಲ್ಲಿ ನೂರಾರು ಬ್ರಾಹ್ಮಣರ ಸಮುದಾಯವಿತ್ತು. ಹೆಗಲ ಮೇಲೆ ತೀರ್ಥದ ಕವಡಿ ತುಂಬಿಕೊಂಡು ರಾಮೇಶ್ವರಕ್ಕ ಹಾಕುವುದಕ್ಕ ನೂರಾರು ಮೈಲದ ಪ್ರವಾಸ ನಡೆಯುತ್ತಾ ಮುಕ್ಕಾಮ ಮಾಡುತ್ತಾ ದಿಂಡಿ ಹೊಂಟಿತು ರಾಮೇಶ್ವರ ಕಡೆ. ಬ್ಯಾಸಗಿಯ ಬಿಸಿಲು, ಉಸುಕಿನ ಪ್ರದೇಶ, ಕಾಲ ಸುಡುತ್ತಾ ಇದ್ದು. ಆ ಸಮಯದಾಗ ಅಹಮದ್ನಗರ ಜಿಲ್ಲಾದಾಗ ಹಾದಿಯ ದಂಡಿಯ ಮೇಲೆ ಒಂದು ಕತ್ತಿ ನೀರಿನ ಸಲುವಾಗಿ ತಡಪಡಿಸತಿತ್ತು. ಪ್ರಾಣ ಹೋಗುತ್ತಾ ಇತ್ತು ನೀರಿಲ್ಲದಕ್ಕ. ಎಲ್ಲ ಬ್ರಾಹ್ಮಣರು ನೋಡುತ್ತಾ ಇದ್ದರು. ಏಕನಾಥ್ ಮಹಾರಾಜರು ಕತ್ತಿಯನ್ನ ನೋಡಿದರು, ಮನಸ್ಸು ತುಂಬಿ ಬಂತು. ಅವರದು ಸಂತರ ಹೃದಯ ಇತ್ತು. ಏಕನಾಥ್ ಮಹಾರಾಜರು ನಿಂತರು. ಬ್ಯಾಸಗಿಯ ಬಿಸಿಲ ಇತ್ತು, ಕಾಲ ಸುಡುತ್ತಾ ಇದ್ದು, ನೀರು ಎಲ್ಲಿಂದ ಸಿಗಬೇಕು? ಬಂಧುಗಳೇ, ಏಕನಾಥ್ ಮಹಾರಾಜರ ಹೆಗಲ ಮೇಲೆ ಇದ್ದಂತಹ ತೀರ್ಥವನ್ನ ಕತ್ತಿಗೆ ಕುಡಿಸಿದರು. ಎಲ್ಲ ಬ್ರಾಹ್ಮಣರು ಬೈದರು, ಹುಚ್ಚ ಅದಾನು, ಇಷ್ಟ ದೂರಿಂದ ನಡೆಯುತ್ತಾ ತಂದಂತಹ ತೀರ್ಥ ಕತ್ತಿಗೆ ಕುಡಿಸಿದ, ಹುಚ್ಚ ಅದಾನು. ಆವಾಗ ಏಕನಾಥ್ ಮಹಾರಾಜರು ಅಂತಾರು, ನನ್ನ ರಾಮೇಶ್ವರ ಇಲ್ಲೇ ಅದಾನು. ಕತ್ತಿ ಒಳಗ ರಾಮೇಶ್ವರನ ನೋಡಿದಂತಹ ಏಕನಾಥ್ ಮಹಾರಾಜರು ಎಂತಹ ದಯಾಗುಣ. ಸರ್ವಾಂಬುತಿ ದಯಾ ಸಾಧು ಮನಾವೇ ಐಶಿಯ. ಪ್ರತ್ಯೇಕ ಜೀವದಾಗ ಅಣು ಅಣುವಿನ್ಯಾಗ ಪರಮಾತ್ಮನ ಕಾಣುವಂತಹ ಏಕನಾಥ್ ಮಹಾರಾಜರು ಶಾಂತಿಯ ಸಾಗರ, ದಯಾದ ಸಾಗರ ಏಕನಾಥ್ ಮಹಾರಾಜರು. ಸಂತರ ಅಂತಃಕರುಣ ಹೆಂಗ ಇರ್ತೈತಿ ಅಂತ ಜ್ಞಾನೋಬರಾಯ ಜ್ಞಾನೇಶ್ವರಿ ಒಳಗ ಹೇಳ್ತಾರು. पिंजलिया कापसाचा बोळा, मारुनेने कवनाचा कपाळा, तैसा संताचा जिव्हाळा अति कोवळा असे. ಎಲ್ಲ ಅಧ್ಯಾತ್ಮ ಪ್ರೇಮಿಗಳಲ್ಲಿ ಅನಂತ ಅನಂತ ವಂದನೆಗಳು. ರಾಮಕೃಷ್ಣ ಹರಿ.